ಮತ್ತೊಂದು ವಿಡಿಯೋಗೆ ಸ್ವಾಗತ ಕಣ್ರಿ. ನೀವಿನ್ನೂ RAGHU SHIRAGUR YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಒಂದು ಗಂಟೆ ಕಾಣ್ತೈತಿ, ಅದನ್ನು ಒಮ್ಮೆ ಒತ್ತಿರಿ. ಇನ್ನು ಈ ಜಾಗ ನೋಡ್ರಿ, ಹತ್ತು ಎಕರೆ ಐತಿ ನೋಡ್ರಿ ಈ ಜಾಗ. ಈ ಜಾಗದಾಗ ನಡೆಯೈತ್ರಿ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾ ಮಹೋತ್ಸವ. ಈಗ ನಾವು ಅದೀವಿ ನೋಡ್ರಿ ಶಿರಗೂರ್ದಾಗ, ಅಂದ್ರೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಶಿರಗೂರ್ ಗ್ರಾಮದಾಗ ಅದೀವಿ ನೋಡ್ರಿ. ಇದೇ ಜಾಗದಾಗ ನಡೀದೈತಿ ನೋಡ್ರಿ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾ ಮಹೋತ್ಸವ. ಹಂಗ ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ನು ಬರ್ರಿ, ಏನೆಲ್ಲ ವಿಶೇಷತೆ, ಏನೆಲ್ಲ ಒಂದು ಡೆಕೋರೇಷನ್ ಮಾಡ್ಯಾರ ಅನ್ನೋದ್ರ ಬಗ್ಗೆ ಒಳಗೆಲ್ಲ ಹೋಗಿ ನೋಡ್ಕೊಂಡ್ ಬರ್ನು ಬರ್ರಿ. ಇನ್ನು ಈ ಒಂದು ಪಂಚಕಲ್ಯಾಣ ಯಾವಾಗ ನಡಿತೈತಿ, ಅದರ ದಿನಾಂಕ ನೀವು ಕೇಳಿದ್ರ ಎರಡು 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 ಸಾವಿರದ ಇಪ್ಪತ್ತಾರರಿಂದ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಈ ಒಂದು ಕಾರ್ಯಕ್ರಮ ನಡೀತೈತಿ ನೋಡ್ರಿ. ಇಲ್ಲಿ ಒಳಗಂತೂ ನೋಡ್ರಿ ಸಿಕ್ಕಾಪಟ್ಟೆ ಡೆಕೋರೇಷನ್ ಮಾಡ್ಯಾರ. ಅದರಂತೆ ಈ ಒಂದು ಡೆಕೋರೇಷನ್ ಈಗಲೂ ಸಹ ಇನ್ನೂ ನಡೆಯತೈತ್ರಿ. ನಾವು ವಿಡಿಯೋ ಮಾಡಿದ್ದು ಯಾವಾಗಂತ ನೀವು ಕೇಳಿದ್ರ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಈ ಒಂದು ವಿಡಿಯೋ ಮಾಡೇನ್ರಿ. ಈ ಒಂದು ಮಹೋತ್ಸವ ತುಂಬ ದೊಡ್ಡ ಮಟ್ಟದಾಗ ನಿರ್ಮಾಣ ಆಗತೈತ್ರಿ. ಈ ಒಂದು ಮಹೋತ್ಸವಕ್ಕೆ ಆನೆಗಳು ಮತ್ತು ಕುದುರೆಗಳು ಬರ್ತಾವಂತ ಒಂದು ಸುದ್ದಿ ಐತ್ರಿ, ಬರ್ತಾವ ಅನ್ನೋದ ಗ್ಯಾರಂಟಿ ಕೂಡ ಐತ್ ನೋಡ್ರಿ. ಅದರಂತೆ ಈ ಒಂದು ಮಹೋತ್ಸವಕ್ಕೆ ತುಂಬಾ ದೊಡ್ಡ ಮಟ್ಟದಾಗ ಜನ ಸೇರ್ತಾರ್ರಿ. ಇಲ್ಲಿ ಎಷ್ಟೇ ಜನ ಬಂದರೂ ಕೂಡ ಈ ಒಂದು ಕಾರ್ಯಕ್ರಮದಾಗ ಎಲ್ಲರೂ ಹಿಡಿಸುವಂತಹ ಒಂದು ಜಾಗವನ್ನ ಇಲ್ಲಿ ನಿರ್ಮಾಣ ಮಾಡ್ಯಾರ ನೋಡ್ರಿ. ಮತ್ತು ಎಷ್ಟೇ ಮಳೆ ಬರಲಿ, ಗಾಳಿ ಬೀಸಲಿ, ಏನೇ ಆಗಲಿ ಈ ಒಂದು ಪೆಂಡಲ್ ತುಂಬ ಭದ್ರವಾಗಿ ಕಟ್ಟ್ಯಾರ ನೋಡ್ರಿ. ಈ ಪೆಂಡಲ್ ಮತ್ತು ಸ್ಟೇಜ ಬರೀ ಕಬ್ಬಿಣದಿಂದನ ನಿರ್ಮಾಣ ಮಾಡ್ಯಾರ. ಈ ಒಂದು ಸ್ಟೇಜ್ ನೋಡಿದ್ರೆ ಹೆಚ್ಚು ಕಮ್ಮಿ ಎರಡರಿಂದ ಮೂರು ಲಕ್ಷ ಜನ ಅಂತೂ ಹಿಡ್ದ ಹಿಡಿತಾರ್ರಿ. ಈ ಸ್ಟೇಜ್ದ ಇನ್ನೂ ನಿರ್ಮಾಣ ನಡೆದೈತ್ರಿ. ಅದರಂತೆ ಈ ಒಂದು ಸ್ಟೇಜ್ದ ನಿರ್ಮಾಣ ಒಂದನೇ ತಾರೀಕು ಮುಗಿತೈತ್ರಿ. ಮತ್ತು ಎರಡನೇ ತಾರೀಕಿನಿಂದ ಆರನೇ ತಾರೀಕಿನ ಮಟ್ಟ ಈ ಒಂದು ಕಾರ್ಯಕ್ರಮ ಶುರು ಆಗ್ತಾವ ನೋಡ್ರಿ. ಮತ್ತು ನಿಮಗೊಂದು ಮಾತು ಹೇಳ್ತೇವ್ರಿ, ಇದೇ RAGHU SHIRAGUR YouTube ಚಾನೆಲ್ನಾಗ ಈ ಕಾರ್ಯಕ್ರಮ ಏನೇನು ನಡೀತಾವ ಅನ್ನೋದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ಸನ್ನ ಲೈವ್ ಮುಖಾಂತರ ನಿಮ್ಗೆ ತೋರಿಸ್ತೇವೆ ನೋಡ್ರಿ. ನಾವಂತೂ ಈ ಕಾರ್ಯಕ್ರಮ ಯಾವಾಗ ನಡೀತೈತಿ ಅಂತ ತುಂಬ ಕಾತುರದಿಂದ ಕಾಯತ್ತದೂರಿ ನಿಮ್ಗೆ ಲೈವ್ ತೋರ್ಸಾಕ. ನೀವಂತೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾವು ಹಾಕೋ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬಂದು ತಲುಪ್ತಾವ. ಅದರಂತೆ ನೀವು ಕೂಡ ಮನ್ಯಾಗ ಕೂತ್ಕೊಂಡ ಈ ಒಂದು ಚಾನಲ್ನಲ್ಲಿ ಲೈವ್ ಮುಖಾಂತರ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ನೋಡಬಹುದು. ಇನ್ನು ಎಷ್ಟು ಜನರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬರಾಕ ಸಾಧ್ಯವಾಗ್ತದ, ಎಲ್ಲರೂ ಬರ್ರಿ. ಯಾವುದೇ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬ್ಯಾಡ್ರಿ. ಯಾಕಂದ್ರೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾ ಮಹೋತ್ಸವ ಅಂದ್ರೆ ಯಾವಾಗರೇ ಒಮ್ಮೆ ನಡೀತಿದಿ, ಇದು ಕಾಯಂ ನಡೆಯಂಗಿಲ್ರಿ. ಯಾವಾಗರೇ ಒಮ್ಮೆ ನಡೆದ್ರೂ ದೊಡ್ಡ ಪ್ರಮಾಣದಾಗ ಈ ಒಂದು ಕಾರ್ಯಕ್ರಮ ನಡೀತಿರ್ತೈತ್ರಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲರೂ ಕಣ್ಣು ತುಂಬ್ಕೋರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮಾಡೇನ್ರಿ. ಸುತ್ತಮುತ್ತ ಕೂಡ ನೋಡ್ರಿ, ಎಲ್ಲರೂ ಎಷ್ಟು ಸುಂದರವಾಗಿ ಈ ಒಂದು ಜಾಗವನ್ನ ನಿರ್ಮಾಣ ಮಾಡ್ಯಾರ ನೋಡ್ರಿ. ಎಲ್ಲ ಜನ ಸೇರ್ಲಿ ಅಂತಾನ ಈ ಒಂದು ಕಾರ್ಯಕ್ರಮ ಇಟ್ಟಾರ್ರಿ.
ಎಲ್ಲರೂ ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬರ್ರಿ. ಇಲ್ಲಿ ಎರಡನೇ ತಾರೀಕದಿಂದ ಆರನೇ ತಾರೀಕು ಮಟ ಸತತ ಐದು ದಿವಸ ಊಟ ಇರ್ತೈತ್ರಿ. ಹಂಗೆ ನೀರಿನ ವ್ಯವಸ್ಥೆ ಕೂಡ ಐತ್ರಿ. ಪ್ರತಿದಿನ ಕಾರ್ಯಕ್ರಮ ಅದಾವ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಇದ ಸುತ್ತಮುತ್ತ ಈ ಜಾಗ ಎಷ್ಟು ಪ್ರಶಾಂತವಾಗಿದೆ. ಇಲ್ಲಿ ಬರೀ ಜನಗಳ ಜಾತ್ರೆನೇ ಇರ್ತೈತಿ ನೋಡ್ರಿ. ಲಕ್ಷಾಂತರ ಜನ ನಿಲ್ಲಲಿಕ್ಕೆ ಕೂರ್ಲಿಕ್ಕೆ ಎಲ್ಲ ಕಡೆ ಒಂದು ವ್ಯವಸ್ಥೆ ಮಾಡ್ಯಾರ್ರಿ. ಪಾರ್ಕಿಂಗ್ ಸಲುವಾಗಿ ಬೇರೆ ಕಡೆ ವ್ಯವಸ್ಥೆ ಐತಿ ನೋಡ್ರಿ. ಪಾರ್ಕಿಂಗ್ ಅಂತ ಒಂದು ಬೋರ್ಡ್ ಹಾಕಿರ್ತಾರ್ರಿ, ಅಲ್ಲಿ ಒಂತ ಪಾರ್ಕಿಂಗ್ದ ವ್ಯವಸ್ಥೆ ಎಲ್ಲ ಮಾಡ್ಯಾರ ನೋಡ್ರಿ. ಎಲ್ಲರೂ ಕುಟುಂಬ ಸಮೇತರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ರಿ, ಮತ್ತೆ ಹೊಳ್ಳಿ ಸಿಗಂಗಿಲ್ರಿ ಇದು ಕಾರ್ಯಕ್ರಮ. ಸಾಕಷ್ಟು ವರ್ಷಗಳ ನಂತರ ಈ ಒಂದು ಕಾರ್ಯಕ್ರಮ ಆಗ್ತಿರ್ತೈತ್ರಿ. ಹಂಗೆ RAGHU SHIRAGUR YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ರತಿಯೊಂದು ವಿಡಿಯೋ ನಿಮ್ಗೆ ಲೈವ್ ಮುಖಾಂತರ ಹಂಗೆ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇರ್ತೀವಿ ರೀ. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಐತಿ ನೋಡ್ರಿ, ಇನ್ನೂ ನಡೀತಾ ಅದ. ತುಂಬ ಸುಂದರವಾಗಿ ಮಾಡತ್ತಾರ ನೋಡ್ರಿ. ಇನ್ನು ನೀರಿನ ವ್ಯವಸ್ಥೆ ಎಲ್ಲ ಕಡೆ ಆಗೋದೈತ್ರಿ. ಸುತ್ತಮುತ್ತ ಎಲ್ಲ ನೀರಿನ ವ್ಯವಸ್ಥೆ ಆಗ್ತೈತ್ರಿ. ಹಂಗೆ ಸತತ ಐದು ದಿವಸ ಊಟ ಇರ್ತೈತ್ರಿ. ಎಲ್ಲರೂ ಈ ಕಾರ್ಯಕ್ರಮ ಮಿಸ್ ಮಾಡ್ದೆ ಈ ಕಾರ್ಯಕ್ರಮಕ್ಕೆ ಬರ್ರಿ. ಹಂಗೆ ಈ ವಿಡಿಯೋ ಮಾಡಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ RAGHU SHIRAGUR YouTube ಚಾನಲ್ಗೋಸ್ಕರ ಕಾಯ್ತಾ ಇರ್ರಿ.